ನಮಸ್ಕಾರ. ತುಂಬಾ ಜನ ಕೇಳದೇನೆ ration card ಬಗ್ಗೆ ಅಪ್ಡೇಟ್ಸ್ ಗಳು ಕೊಡಿ, ration card ಗೆ ಯಾವಾಗ ನಮ್ಗೆ ಅಪ್ಲಿಕೇಶನ್ ಓಪನ್ ಮಾಡೋದಕ್ಕೆ ಬಿಡ್ತಾರೆ, ಹಾಕ್ಬೋದು ಅಂತ ಎಲ್ಲ ಕೇಳ್ತಾ ಇರ್ತೀರಾ ಅಲ್ವಾ? ಈಗ ಆಹಾರ ಇಲಾಖೆಯಿಂದ ಒಂದು ವಿಚಾರವಾಗಿ ಕ್ಲಿಯರ್ ಕಟ್ ಆಗಿ ಒಂದು ಇನ್ಫಾರ್ಮೇಶನ್ ಬಂದಿದೆ ರೇಷನ್ ಕಾರ್ಡಿನ ಬಗ್ಗೆ. ಈ ration card ಅರ್ಜಿನ ಸಲ್ಲಿಸಬೇಕಾಗಿರೋರ್ಗೆ ಒಂದು ಶಾಕಿಂಗ್ ನ್ಯೂಸ್ ಕೂಡ ಇದೆ. ಎಲ್ಲಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಿಸ್ ಮಾಡ್ದಿರೋ ಹಾಗೆ. ಪ್ರತಿನಿತ್ಯ ಸಣ್ಣ ಪುಟ್ಟ ಅಪ್ಡೇಟ್ಸ್ ಗಳಿದ್ರು ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ತುಂಬಾ ಜನ, ಸಾಕಷ್ಟು ಲಕ್ಷಾಂತರ ಜನ ration card ಅರ್ಜಿನ ಸಲ್ಲಿಸ್ಬೇಕು ಅಂತ ಹೇಳಿ ಕಾಯ್ತಾ ಇರ್ತಾರೆ. ಅಂತವ್ರಿಗೋಸ್ಕರ ತುಂಬಾನೇ ರಿಸರ್ಚ್ ಮಾಡಿ ತುಂಬಾನೇ ಮಾಹಿತಿನ ತಿಳ್ಕೊಂಡು ನಿಮ್ಮೊಟ್ಟಿಗೆ ಅದನ್ನ ಹಂಚ್ಕೋತೀನಿ. ನಿಮ್ಗೆ ಏನ್ ಪ್ರೋಸೆಸ್ ಆಗ್ತಾ ಇದೆ, ಯಾವ ಒಂದು ಸ್ಥಿತಿಯಲ್ಲಿ ನಮ್ಮ ration card ಈಗ ಹೋಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ನಿಮ್ಗೆ ಮಾಹಿತಿನ ಕೊಡುವಂತ ಪ್ರಯತ್ನ ನಾನು ಮಾಡ್ತಾ ಇರ್ತೀನಿ. ಸೊ infowithswathi ಚಾನೆಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ಬೆಂಬಲನ ಕೊಡ್ತಾ ಇರಿ. ತುಂಬಾ ಜನ ಅಂತ ನಾನು ಏನು ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ration card ಅರ್ಜಿ ಸಲ್ಲಿಸ್ಬೇಕು ಅಂತ ಹೇಳಿ ಕಾಯ್ತಾ ಇದ್ದಾರೆ. ಇವತ್ ಬಿಡ್ತಾರೆ, ನಾಳೆ ಬಿಡ್ತಾರೆ ಅಂತ ಹೇಳಿ ಕಾದು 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 ಸಾಕಾಯ್ತು. ಈಗ ಆಹಾರ ಇಲಾಖೆದವರು ಏನ್ ಸ್ಟೇಟ್ಮೆಂಟ್ ನ ಕೊಟ್ಟಿರಬಹುದು ಅಂತ ಯೋಚನೆ ಮಾಡಿ. ಯಾವಾಗ್ಲೂ ಟೆಕ್ನಿಕಲ್ ಪ್ರಾಬ್ಲಮ್ ಅಂತಾನೆ ಹೇಳ್ತಾರಲ್ವಾ ಅಂದ್ರೆ ಹೌದು, ಟೆಕ್ನಿಕಲ್ ಪ್ರಾಬ್ಲಮ್ಮೇ, ಬಟ್ ಬೇರೆ ತರ ಟೆಕ್ನಿಕಲ್ ಪ್ರಾಬ್ಲಮ್ ಏನು ಅಂತ ಹೇಳ್ತೀನಿ ನಿಮ್ಗೆ. ಕಳೆದ ಒಂದು 6ರಿಂದ 7 ತಿಂಗಳ ಹಿಂದೆಯಿಂದ ration card ಕ್ಯಾನ್ಸಲೇಷನ್ ಯಾವಾಗ ಶುರು ಮಾಡಿದ್ರು ಆ ಸಮಯದಿಂದನೂ ಸಹ ration card ವೆಬ್ಸೈಟ್ ಕರೆಕ್ಟ್ ಆಗಿ ವರ್ಕ್ ಆಗ್ತಾ ಇರ್ಲಿಲ್ಲ. ತುಂಬಾ ಜನಕ್ಕೆ ಇದು ಗೊತ್ತಿದೆ, ವೆಬ್ಸೈಟ್ ವರ್ಕ್ ಆಗ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ಬೇರೆ ಯಾವ್ದೋ ಡಿಪಾರ್ಟ್ಮೆಂಟ್ ಅವರು ಈ ಒಂದು ಆಹಾರ ಇಲಾಖೆನ ವೆಬ್ಸೈಟ್ ನ ನೋಡ್ಕೋತಾ ಇದ್ರು. ಅದಾದ್ಮೇಲೆ ಬೇಡ ಅಂತ ಹೇಳ್ಬಿಟ್ಟು ನಮ್ಮ KSIDCಗೆ ಇದನ್ನ ವರ್ಗಾವಣೆ ಮಾಡಿದ್ದಾರೆ. ಈಗ ಈ ವೆಬ್ಸೈಟ್ ನ ನೋಡ್ಕೋತಾ ಇರುವಂತದ್ದು ನಮ್ಮ ಕರ್ನಾಟಕ ಸರ್ಕಾರ. ಇಷ್ಟು ದಿನ ಬೇರೆಯವ್ರು ನೋಡ್ಕೋತಾ ಇದ್ರು. ಸೊ ಇವಾಗ ಇದು ನಮ್ಮ ಒಂದು ವಶಕ್ಕೆ ಬಂದಿದೆ ಈ ಒಂದು ವೆಬ್ಸೈಟ್. ಈ ವೆಬ್ಸೈಟ್ ಈಗ ನೋಡಿ, ಒಂದು ಸಾಫ್ಟ್ವೇರ್ ಡೆವಲಪರ್ ಆದ್ರೆ ಒಂದು ಪ್ರಾಜೆಕ್ಟ್ ನ ಅಥವಾ ಒಂದು ಅಪ್ಲಿಕೇಶನ್ ವೆಬ್ಸೈಟ್ ನ ಡೆವಲಪ್ ಮಾಡ್ಬೇಕಂದ್ರೆ ತುಂಬಾ ಟೈಮ್ ತಗೊಳುತ್ತೆ. ಇಲ್ಲೇನಾಗಿದೆ, ಆಲ್ರೆಡಿ ಡೆವಲಪ್ ಆಗಿರೋದನ್ನ ಡೇಟಾನ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ನೀವು ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಜನರ ಡೇಟಾನ ಟ್ರಾನ್ಸ್ಫರ್ ಮಾಡ್ಬೇಕಾಗಿದೆ. ಅದು ಒಂದು ದಿನದಲ್ಲಿ ಅಥವಾ ಒಂದ್ ತಿಂಗಳಲ್ಲಿ, 2 ತಿಂಗಳಲ್ಲಿ ಆಗುವಂತ ಕೆಲಸ ಖಂಡಿತವಾಗ್ಲೂ ಅಲ್ಲ. ತುಂಬಾ ಟೈಮ್ ತಗೊಳುತ್ತೆ, ವರ್ಷಾನ್ಗಟ್ಲೆ ಟೈಮ್ ತಗೊಳ್ಳುವಂತ ಚಾನ್ಸಸ್ ಇದೆ. ನೀವ್ ಹೇಳ್ಬೋದು ಇವಾಗೆಲ್ಲ ಇಷ್ಟೊಂದ್ ಫಾಸ್ಟ್ ಇದೆಲ್ಲ ಟೆಕ್ನಾಲಜಿ, ಅಷ್ಟೊಂದ್ ಡಿಲೇ ಯಾಕೆ ಅಂತ. ಆಗ ಆಗೋದಿಲ್ಲ. ಇದಕ್ಕೆಲ್ಲಾನು ಒಂದು ಸಾಫ್ಟ್ವೇರ್ ಅನ್ನೋದು ಒಂದು ಏನು ವರ್ಷಾನ್ಗಟ್ಲೆ ಜನ ಓದಿ ಅದ್ರ ಮೇಲೆ ಡೆವಲಪ್ ಮಾಡ್ತಾರೆ, ಅದಕ್ಕೂ ಅಷ್ಟೇ ವರ್ಷಾನ್ಗಟ್ಲೆ ಅದನ್ನು ಪ್ರೊಸೆಸ್ ತಗೊಂತಾ ಇರುತ್ತೆ. ಎವ್ರಿ ಡೇ ಬರ್ತಾ ಇರೋ ಟೆಕ್ನಾಲಜಿನ ಅಪ್ಲಿಕೇಟ್ ಮಾಡ್ತಾ ಇರ್ತಾರೆ. ಜೊತೆಗೆ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗ್ತಾ ಇದೆಯಲ್ಲ, ಅವ್ರದನ್ನ ತೆಗೆದುಬಿಟ್ಟು ಹೊಸದಾಗಿರುವಂತ ಪಟ್ಟಿನ ಈ ವೆಬ್ಸೈಟ್ ಅಪ್ಲೋಡ್ ಮಾಡ್ಬೇಕಾಗಿರೋದ್ರಿಂದ ತೊಂದರೆ ಆಗ್ತಾ ಇರೋದು. ಸೊ ಈ ration card ವೆಬ್ಸೈಟ್ ಏನಿದೆ, ಅಪ್ಲಿಕೇಶನ್ ಹಾಕ್ಬೇಕು ಹೊಸ ration ಕಾರ್ಡ್ಗೆ ಅಂತ ಹೇಳಿದ್ರೆ ಯೂಶಲಿ ಆನ್ಲೈನ್ ಜಾಸ್ತಿ ಕೊಡ್ತಿದ್ರು. ಈಗ ಈ ವೆಬ್ಸೈಟ್ ಸರಿ ಇಲ್ದಿರೋ ಕಾರಣ ನಮ್ಮಗಳಿಗೆ ಯಾವುದೇ ಅವಕಾಶನ ಕಲ್ಪಿಸ್ಕೊಡ್ತಾ ಇಲ್ಲ ಸರ್ಕಾರದವರು.
ಈ ವೆಬ್ಸೈಟ್ ನಾವೇನೆ ಆಹಾರ ಇಲಾಖೆ ವೆಬ್ಸೈಟ್ ನಾವೇ ಲಾಗಿನ್ ಆಗಿ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ಅಂದ್ರೆ ನೀವು ಬೆಂಗಳೂರು CSC ಕೇಂದ್ರಗಳಿಗೆ ಹೋದ್ರು ಇದೇ ವೆಬ್ಸೈಟ್ ಲಾಗಿನ್ ಆಗಿ ಅವ್ರ ಅಪ್ಲಿಕೇಶನ್ ಹಾಕೋದು. ಯಾಕಂದ್ರೆ ಇದು ಬಿಟ್ಟು ಬೇರೆ ಎಲ್ಲೂ ನಿಮ್ಗೆ ಮಾರ್ಗ ಇಲ್ಲ ration card ಅಪ್ಲಿಕೇಶನ್ ಹಾಕೋದಿಕ್ಕೆ. ಲೆಟರ್ ತಗೊಂಡು ಫಾರ್ಮ್ ಫಿಲ್ ಮಾಡಿ ರಿಟರ್ನ್ ಅಲ್ಲಿ ಕೊಡುವಂತ ಪದ್ಧತಿ ಯಾವ್ದು ಇಲ್ಲ. Because ಎಲ್ಲ ಡಿಜಿಟಲೈಸ್ ಆಗಿರೋದ್ರಿಂದ ಪ್ರತಿ ಒಂದು ವೆಬ್ಸೈಟ್ ಮುಖಾಂತರ ಆನ್ಲೈನ್ ಮುಖಾಂತರನೇ ನಾವು ಹಾಕ್ಬೇಕಾಗಿರೋದು. ಹಾಗಾಗಿ ಈ ವೆಬ್ಸೈಟ್ ಇವಾಗ ಟ್ರಾನ್ಸ್ಫರ್ ಸ್ಟೇಜ್ ಅಲ್ಲಿ ಇದೆ. ಅದು ಪ್ರತಿನಿತ್ಯ ಟ್ರಾನ್ಸ್ಫರ್ ಆಗ್ತಾನೆ ಇರುತ್ತೆ. ಈ ಕ್ಯಾನ್ಸಲೇಷನ್ ಮಾಡಿರೋರ್ದು ಎರೇಸ್ ಮಾಡ್ತಾರೆ. ಆಮೇಲೆ ಇವಾಗ ಯಾರ್ದು ಕರೆಕ್ಟ್ ಆಗಿದೆ ಅಂತವ್ರದ್ದು ಅನಲೈಸ್ ಮಾಡ್ಬಿಟ್ಟು ಈ ಡೇಟಾನ ಇವ್ರಿಗೆ ಟ್ರಾನ್ಸ್ಫರ್ ಮಾಡ್ತಾ ಇರೋದ್ರಿಂದ ತುಂಬಾನೇ ತಡ ಆಗ್ತಾ ಇರೋದು. ಬಟ್ ಇದು ಹೊಸ ration card ಅರ್ಜಿನ ಸಲ್ಲಿಸ್ಬೇಕು ಅನ್ನೋರ್ಗೆ ಸದ್ಯಕ್ಕೆ ಆಹಾರ ಇಲಾಖೆಯಿಂದ ನಾವು ಪ್ರಾವಿಷನ್ ಕೊಡೋದಿಲ್ಲ ration card ಅರ್ಜಿ ಸಲ್ಲಿಸೋದಿಕ್ಕೆ ಅಂತ ಹೇಳ್ತಾ ಇದಾರೆ. ಇದು ಎಷ್ಟ್ ದಿನ ಬೇಕಾದ್ರೂ ಆಗ್ಬೋದು, ಎಷ್ಟ್ ತಿಂಗಳು ಬೇಕಾದ್ರೂ ಆಗ್ಬೋದು, ಅಥವಾ ಎಂಡ್ ಆಫ್ the day ಯಾವಾಗಾದ್ರೂ ಸಡನ್ ಆಗಿ ಬಿಟ್ರು ಬಿಡ್ಬೋದು, ಗೊತ್ತಿಲ್ಲ. ಸೊ ಈ ವೆಬ್ಸೈಟ್ ಸಮಸ್ಯೆ ಇರೋದ್ರಿಂದ ಹೊಸ ration card ಗೆ ಅರ್ಜಿನ ಸಲ್ಲಿಸೋದಕ್ಕೆ ನಿಮ್ಗೆ ಅವಕಾಶನ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆಯವರು ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಮಾಹಿತಿನ ಕೊಟ್ಟಿದ್ದಾರೆ. ಇನ್ನೊಂದು ವಿಚಾರ ಏನು ಅಂದ್ರೆ, ಕಾರ್ಮಿಕರಿಗೆ ಮತ್ತೆ ಹೆಲ್ತ್ ಎಮರ್ಜೆನ್ಸಿ ಇರೋರಿಗೆ ಮಾತ್ರ ಅವಕಾಶ ಇದೆ. ಹಾಗಾದ್ರೆ ನಿಮಗ್ ಮಾತ್ರ ವೆಬ್ಸೈಟ್ ಓಪನ್ ಇರುತ್ತಾ, ಅವ್ರಿಗೆ ಮಾತ್ರ ವೆಬ್ಸೈಟ್ ಓಪನ್ ಇರುತ್ತಾ, ಸರ್ವಸಾಮಾನ್ಯ ಜನರಿಗೆ ಓಪನ್ ಇಲ್ವಾ ಅಂತ ನೀವು ಕೇಳ್ಬೋದು. ಅವ್ರಿಗೂ ಸಹ ಆನ್ಲೈನ್ ಅಲ್ಲಿ ಆಗಲ್ಲ. ಅವರು ಆಹಾರ ಇಲಾಖೆಗೆ ಹೋಗಿ ಡಾಕ್ಯುಮೆಂಟ್ಸ್ ನ ಸಬ್ಮಿಟ್ ಮಾಡ್ಬೇಕು. ಅವ್ರಿಗೆ ಮಾತ್ರ, ಎಮರ್ಜೆನ್ಸಿ ಇರೋರ್ಗೆ ಮಾತ್ರ ಅವರು ಅಲಾಟ್ಮೆಂಟ್ ಮಾಡಿ ಕೊಡ್ತಾ ಇದ್ದಾರೆ. ಬಿಟ್ರೆ ನಾವ್ ಏನೇ ಮಾಡ್ಬೇಕಂದ್ರೂ ಡಿಜಿಟಲೈಸ್ ಆಗಿರೋದ್ರಿಂದ ಆನ್ಲೈನ್ ಅಲ್ಲೇ ನಾವು ಮಾಡ್ಬೇಕು. ಈಗ ಈ ವೆಬ್ಸೈಟೇ ಇನ್ನೂ ಕಿಚಿಪಿಚಿ ಮಾಡಿರೋದ್ರಿಂದ ಆಹಾರ ಇಲಾಖೆ ವೆಬ್ಸೈಟ್ ಇನ್ನ ಅಂಡರ್ ಪ್ರೋಸೆಸ್, ವರ್ಕಿಂಗ್ ಪ್ರೋಸೆಸ್ ಅಂತ ಹೇಳ್ಬೋದು. ವೆಬ್ಸೈಟ್ ಸರಿ ಹೋಗೋವರೆಗೂ ನಿಮ್ ಯಾರಿಗೂ ration card ಅಪ್ಲಿಕೇಶನ್ ಹಾಕೋದಕ್ಕೆ, ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶನ ಕೊಡೋದಿಲ್ಲ ಅಂತ ಹೇಳಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಈ ವೆಬ್ಸೈಟ್ ಸರಿ ಹೋಗೋದು ಯಾವಾಗ, ಅದ್ರ ಬಗ್ಗೆ ಅವರೇ ವಾಪಸ್ ಮಾಹಿತಿ ಕೊಟ್ಟ ಮೇಲೆ ನಿಮಗ್ ನಾನು ಮಾಹಿತಿನ ಕೊಡ್ತೀನಿ. ಸೊ ಇವಾಗ ration ಕಾರ್ಡ್ಗೆ ಏನಕ್ಕೆ ಅರ್ಜಿ ಸಲ್ಲಿಸಕ್ಕೆ ಅವಕಾಶ ಕೊಡ್ತಿಲ್ಲ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಹೆಲ್ತ್ ಎಮರ್ಜೆನ್ಸಿ ಇದ್ರೆ ದಯವಿಟ್ಟು ration card ಒಂದು ವಾರದಲ್ಲಿ ಕೊಡ್ತಾರೆ, ಹೋಗಿ ಈಸ್ಕೊಳ್ಳಿ ಅಂತ ಹೇಳಿದೀನಿ. ನೀವು ಅದನ್ನ ಆನ್ಲೈನ್ ಅಲ್ಲ, ನೀವು ಆಹಾರ ಇಲಾಖೆಗೆ ಹೋಗಿ ಡಾಕ್ಯುಮೆಂಟ್ಸ್ ಕೊಡ್ಬೇಕು, ಆಮೇಲೆ ಅಪ್ರೂವ್ ಕೊಡ್ತಾರೆ, ಓಕೆನಾ? ಇದು ಬಿಟ್ರೆ ಬೇರೆ ಇನ್ನೇನು ಅಪ್ಡೇಟ್ಸ್ ಇಲ್ಲ ration ಕಾರ್ಡ್ದು. ಈಗ ನಿಮ್ಗೆ ಕಂಪ್ಲೀಟ್ ವ್ಯವಸ್ಥೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಸೊ ಅರ್ಥ ಆಗಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಡೌಟ್ಸ್ ಇದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ. ನಮಸ್ಕಾರ.